ನಾನು ಆಚೆ ಬಂದ್ಬಿಟ್ಟಿದ್ದೀನಿ, ಆ ಕಡೆ ಹೋಗಿ ಅಂದರು. ಇವ್ರು ವಾಪಸ್ ಹೋದ್ರು. ನಾನು ಏನೋ ಮಾಡಿದ್ದೆ ಟೆರರಿಸ್ಟ್ ನನ್ನ ಮಗ.
G Wagon welcoming us to Dubai.
Today is the day in Dubai.
ಅವ್ನ ಶರ್ಟ್ಸ್ ನೋಡಿ, ಸಖತ್ತಾಗಿದೆ.
ಸಖತ್ತಾಗಿದೆ ಅಲ್ಲ? ಕಿಯಾನ್, ತೋರ್ಸು ನೀನು ಔಟ್ಫಿಟ್ ಆಫ್ the day. ಸಖತ್ತಾಗಿದೆ, ಅಡಿಕ್ಟಿವ್ ಆಗಿದೆ ಇದು.
ಸರಿ, Kannada Kannada Kannada
Kerala.
Kannada, Karnataka.
Karnataka Bangalore Bangalore.
Karnataka. This near Shah Rukh Khan smell.
Pay ಮಾಡ್ಬಿಡು, ಹೋಗೋಣ.
You
ಇಲ್ಲೇ ಇದ್ರೆ ಬಿಡಲ್ಲ.
ಸರಿ, ಎಷ್ಟು?
know Shah Rukh Khan smell?
Ten ಇದು.
ಹಾಂ, Shahrukh Khan.
Ah, that one. I show you. I will give you one gift. I no need charge from you. I'll make one small for you.
ಏನು ನೋಡಿದ್ರೆ ಎಲ್ಲರಿಗೂ ಅಷ್ಟೊಂದು ಇಷ್ಟ ಆಗ್ಬಿಡುತ್ತೆ ಅನ್ಸುತ್ತೆ.
ಸೊ ಟೆನ್ ಅಂದರೆ ಟೂ ತರ್ಟಿ, ಟ್ವೆಂಟಿ ಅಂದರೆ ಫೋರ್ ಸಿಕ್ಸ್ಟಿ.
ಟೆನ್ ರುಪೀಸ್ ಕಣೋ, ಫೋರ್ ಸಿಕ್ಸ್ಟಿ ರುಪೀಸ್ ಅಷ್ಟಕ್ಕೆ.
ಹ್ಞೂ, ಫೋರ್ ಸಿಕ್ಸ್ಟಿ ಆಗಿದೆ ಅದು ಇವಾಗ.
ಹೇಳ್ಬೇಕು ತಾನೆ ನಾನು ಟ್ವೆಂಟಿ ರುಪೀಸ್ ಅನ್ಕೊಂಡು.
ಹಾಂ, ನಾನು ಹೇಳ್ತಾ ಇದ್ದೀನಿ ತಾನೇ. ಇದು ಬಿಸ್ನೆಸ್ ಕ್ಲಾಸ್ ಅಲ್ಲ?
ಹ್ಞೂ, ಫಸ್ಟ್ ಕ್ಲಾಸ್
ಸೊ ಬಿಸ್ನೆಸ್ ಕ್ಲಾಸಲ್ಲಿ ನೋಡಿ ಡಾರ್ಲಿಂಗ್, ಸ್ವಲ್ಪ ಸೀಟ್ಸ್ ಎಲ್ಲ ದೊಡ್ಡ ದೊಡ್ಡದಾಗಿದೆ, ಸ್ಪೇಷಿಯಸ್ ಆಗಿದೆ. ಆಮೇಲೆ ಸಪ್ರೇಷನ್ ಜಾಸ್ತಿ ಇದೆ. ಲೆಗ್ ರೂಮ್ ಲೆಗ್ ರೂಮ್ ನೋಡಿ, ಸಖತ್ ಲೆಗ್ ರೂಮ್ ಇದೆ.
ಇಲ್ಲಿ ರಿಕ್ಲೈನ್ ಆಗುತ್ತೆ.
ಹ್ಞೂ, ಅದು advantage business class.
Easy to travel.
ಹ್ಞೂ, ಪ್ಲಸ್ ಏನೋ ಟ್ಯಾಬ್ ಥರ ಎಲ್ಲ ನೋಡಿ ಪ್ರತಿಯೊಂದು ಇದಕ್ಕೂ. ಯಾವಾಗಾದರೂ ನಾವು ಯಾವತ್ತಾರು ಒಂದು ದಿವಸ ಬಿಸ್ನೆಸ್ ಕ್ಲಾಸ್ ಟ್ರಾವೆಲ್ ಮಾಡೋಣ, ಅವಾಗ ಪ್ರಾಪರ್ ಬಿಸ್ನೆಸ್ ಕ್ಲಾಸ್ ರಿವ್ಯೂ ಕೊಡೋಣ. ಸೊ ಡಾರ್ಲಿಂಗ್ಸ್, ಕರೆಂಟ್ಲಿ ದುಬೈಲಿ ಸಿಕ್ಕಾಪಟ್ಟೆ ಬಿಸಿಲಿದೆ.
Thirty eight degrees.
ನೋಡೋಣ ಟೆಂಪ್ರೇಚರ್ ಎಷ್ಟಿದೆ ಅಂತ. ಇನ್ನೂ ಒಳಗಡೆ ಸ್ವಲ್ಪ ಎ ಸಿ ಇದೆ, ಗೊತ್ತಾಗ್ತಿಲ್ಲ ಎಷ್ಟಿದೆ.
ಅವ್ರು ಹೇಳಿಲ್ವೇನೋ ಅಲ್ಲಿ ಇಳ್ದಿದ ತಕ್ಷಣ welcome to Dubai, temperature thirty eight degrees ಅಂತ.
ತರ್ಟಿ ಏಯ್ಟ್ ಡಿಗ್ರೀಸ್ ಇದೆಯಾ?
ಹಾಂ,
ಓಹೋ, ನಮ್ಮ ಬ್ಯಾಂಗ್ಳೂರ್ಗಿನ ಆಲ್ಮೋಸ್ಟ್ ಟೆನ್ ಡಿಗ್ರೀಸ್ ಪ್ಲಸ್ ಇದೆ ಇಲ್ಲಿ. ಅಲ್ಲಿ ಟ್ವೆಂಟಿ ಸೆವೆನ್ ಏನೋ ಇದೆ, ಟ್ವೆಂಟಿ ಸೆವೆನ್ ಟ್ವೆಂಟಿ ಏಯ್ಟು, ಇಲ್ಲಿ ತರ್ಟಿ ಏಯ್ಟು.
ಎಸ್
ಸೊ ಕರೆಂಟ್ಲಿ ದುಬೈಯಲ್ಲಿ ಒಂದು ಗಂಟೆ ಟೈಮು. ಸೊ ಬೆಂಗಳೂರಲ್ಲಿ ಎರಡೂವರೆ ಇರುತ್ತೆ ಇವಾಗ.
ಹೆಡ್.
ಆ್ಯಂಡ್ ಇವಾಗ ಚೆಕ್ಡ್ ಬ್ಯಾಗೇಜ್ನ ಕಲೆಕ್ಟ್ ಮಾಡ್ಕೊಬೇಕು. ನಂದು ರಿಸೀವರ್ಸು ಟ್ರಾನ್ಸ್ಮಿಟರ್ಸ್ ಬೇರೆ ಬ್ಯಾಟ್ರಿ ಲೋ ಇದೆ, ಬ್ಯಾಟ್ರಿ ಚಾರ್ಜ್ಗೆ ಹಾಕ್ಕೊಡ್ತೀನಿ ಫಸ್ಟು. ಇಲ್ಲಾಂದರೆ ಈ ಕ್ರೌಡಲ್ಲಿ ನಾನು ಏನು ಮಾತಾಡ್ತಾ ಇದ್ದೀನಿ ಅಂತ ಕೇಳಿಸೋದೇ ಇಲ್ಲ. ವಾಟರ್ಫಾಲ್ ನೋಡಿ darlings, Dubai airport, Dubai international airport ಇದು ಮ್ಯಾಸಿವ್ ಆಗಿದೆ.
ಆ್ಯಕ್ಚುಲಿ ನಾನು ಫಸ್ಟ್ ಇದ್ದೆ, ನನ್ನ ಹಿಂದೆ ಇವರಿದ್ರು. ಸೊ ಕಣ್ಣೆಲ್ಲ ಸ್ಕ್ಯಾನ್ ಮಾಡಿಬಿಟ್ಟು ಕಳಿಸ್ತಾರೆ ಆಯಿತಾ. ಇವ್ರನ್ನ ನಾನು ಆಚೆ ಬಂದ್ಬಿಟ್ಟಿದ್ದೀನಿ, ಆ ಕಡೆ ಹೋಗಿ ಅಂದರು. ಇವ್ರು ವಾಪಸ್ ಹೋದ್ರು. ನಾನು ಏನೋ ಮಾಡಿದ್ದೆ ಟೆರರಿಸ್ಟ್ ನನ್ನ ಮಗ, ಇವ್ರನ್ನ ವಾಪಸ್ ಕಳ್ಸಿದ್ರು ಅಷ್ಟೇ ಇವತ್ತು ಅಂತ.
ಇಲ್ಲ, ನಮ್ಮ ಕೌಂಟ್ರಲ್ಲಿ ನೀನು ಎಕ್ಸ್ಟ್ರಾ ಗುರಾಯಿಸ್ತಾ ಇದೆಯಾ, ಸ್ಕ್ಯಾನಿಂಗ್ದು ಆಗ್ತಾ ಇಲ್ಲ, ಬೇರೆ ಕಡೆ ಸ್ಕ್ಯಾನ್ ಮಾಡಿಸ್ಕೊಂಬ ಅಂತ ಹೇಳಿದ್ರು.
ಅವರೇ ಕಳ್ಸಿದ್ರು ತಾನೆ. ನಾನು ಅವ್ರ ಒಟ್ಟಿನಲ್ಲಿ ನಿನ್ನ ಕಳ್ಸಿದ್ರು ಅಂದ್ರು.
ಸೊ ಪಾಸ್ಪೋರ್ಟ್ ಕಂಟ್ರೋಲ್ ಆಫೀಸ್ ಅಂತ ಹಿಂದೆ ಒಂದಿದೆ, ಅಲ್ಲಿ ಹೋಗ್ಬಿಟ್ಟು I scanning ಮಾಡಿದೆ. ಇವ್ರ ಹತ್ರ ಸ್ಕ್ಯಾನ್ ಆಗ್ತಾ ಇದ್ದಿಲ್ಲ, ಅದೇನಕ್ಕಂತ ಗೊತ್ತಿಲ್ಲ.
ನಿಂದು ಮಾತ್ರ ನೂರು ಜನ ಬಂದರು ನಾನು ಆದ್ಮೇಲೆ.
ನಂದು ಮಾತ್ರ. ಹಾಂ, ಇಲ್ಲ, ಅಲ್ಲಿ ಕಂಟ್ರೋಲ್ ಆಫೀಸ್ ಹತ್ರ ಸುಮಾರು ಜನ ಬರ್ತಾಯಿದ್ರು ನನ್ನ ಥರನೇ, ಸ್ಕ್ಯಾನ್ ಆಗ್ತಾ ಇಲ್ಲ ಸ್ಕ್ಯಾನ್ ಆಗ್ತಾ ಇಲ್ಲ ಅಂತ.
ಹೈಟ್ ಇದ್ರ ಅವರೆಲ್ಲ, ಅದಕ್ಕೆ ಆಗ್ತಾ ಇಲ್ಲ.
ಹೈಟ್ ಇದ್ರು.
ಅಲ್ಲ, ಮುಂದೆ ಒಬ್ರು ಜಾಸ್ತಿ ಹೊತ್ತಾಯ್ತಲ್ವಾ, ಹೈಟ್ ಇದ್ರಲ್ವಾ, ಆರೆಂಜ್ ಕಲರ್ ಟಿ ಶರ್ಟ್.
ಅದೇ ಏನೋ ಸೀನ್ ಇದೆ, ಗೊತ್ತಿಲ್ಲ.
ಅಯ್ಯೋ, ನಂಗೆ ಎಷ್ಟು ಭಯ ಆಯ್ತು ಗೊತ್ತಾ?
ಒಟ್ಟಿನಲ್ಲಿ ಅಲ್ಲೊಂದು ಟ್ವೆಂಟಿ ಮಿನಿಟ್ಸ್ ವೇಸ್ಟ್ ಆಗೋಯ್ತು. ಇಲ್ಲಿ ಬನ್ನಿ, ಹೆಂಗಿದ್ರು ಎಲ್ಲ ಒಟ್ಟಿಗೆ ಹೋಗ್ಬೇಕಲ್ಲ. ಇನ್ನೂ ಎಷ್ಟೊಂದು ಜನ ಬಂದಿಲ್ಲ, ಇನ್ನೂ ಹಿಂದೆ ಇದ್ದಾರೆ.
ನಾನು
ನನ್ನ ಲಗೇಜ್ ಬಂತು, ಇವಾಗ ತೇಜುದು ಪೆಂಡಿಂಗು ಕಾಯ್ತಾ ಇದ್ದೀವಿ.
ಇಲ್ಲಿದೆ ತಗೋ,
ಮೋಸ್ಟ್ಲಿ ಇದೆ ಅನ್ಸುತ್ತೆ, ಬರ್ತಾ ಇದೆ. ಸೊ ಸುಮಾರು ಜನದ ಇದೇ ಥರ ಬ್ಯಾಗ್ಗಳಿದೆ. ಸೊ ನಾವೇನು ಮಾಡ್ಬಿಟ್ಟಿದ್ದೀರಿ, ಬಿ ಎಮ್ ಸಿ ಸ್ಟಿಕ್ಕರ್ ಹಾಕ್ಬಿಟ್ಟಿದ್ದೀನಿ ಅದಕ್ಕೆ. ಹಾಂ, ಇದು ನಮ್ಮದೇ ಬಿ ಎಮ್ ಸಿ ಸ್ಟಿಕ್ಕರ್ ಕಾಣಿಸ್ತೈತಿ.
ಕಟ್ಕೊಳ್ಳು. ಭಾರ ಇದಲ್ಲ ನೋಡಿ, ಇದು ನಮ್ ತರಾನೇ ನೋಡಿ, ಇದು ಕೂಡ ನಮ್ದೇ ತರ.
ಯಾವುದು? ಹಾಂ, ಸೇಮ್ ನೋಡಿ, ಇದು ಒಂದೇ ಥರ ಇದೆ ನೋಡಿ. ಅವರು ಏನೋ ಬರ್ದ್ಬಿಟ್ಟವ್ರು ಅದಕ್ಕೆ.
Confuse.
ಸೊ ಇಲ್ಲೇನು ನೋಡ್ತಾ ಇದ್ದೀರಾ, ಇವೆಲ್ಲ ಕರೆನ್ಸಿ ಎಕ್ಸ್ಚೇಂಜ್ ಆಫೀಸ್ಗಳು. ನಾವೇನಾದರೂ ಬೆಂಗಳೂರಿಂದ ಕ್ಯಾಶ್ ತಂದಿಲ್ಲ ಅಂದರೆ ಇಲ್ಲಿ I N R to dirhams convert ಮಾಡ್ಕೊಬೋದು. ಬಟ್ then heavy expensive ಇರುತ್ತೆ ಇಲ್ಲಿ. ಅಲ್ಲಿ twenty three point three rupees ಇತ್ತು ಒಂದು ದಿರಾಮು. ಇಲ್ಲಿ probably twenty six twenty seven rupees ಇರುತ್ತೆ ಸೇಮ್. ಸೊ ಅದು ನೀವು ಎಷ್ಟು ಜಾಸ್ತಿ ತೊಗೊತೀರೋ ಅಷ್ಟು ಜಾಸ್ತಿ ಎಕ್ಸ್ಪೆನ್ಸಿವ್ ಆಗಿಬಿಡುತ್ತೆ. ಅಬೇಬೇ, ದುಬೈದು ಹವಾ ಸ್ಟಾರ್ಟ್ ಆಗ್ತಾ ಇದೆ ನೋಡಿ. G Wagon welcoming us to Dubai. ಯಪ್ಪ, ಏನ್ ಬಿಸಿ ಐತೆ ಗುರು, ಹ್ಯುಮಿಡಿಟಿ ಸಿಕ್ಕಾಪಟ್ಟೆ ಬಿಸಿ ಇದೆ. ನಾವು ಉಡುಪಿ ಮಂಗ್ಳೂರ್ಗೆ ಹೋದಂಗಿದೆ ಬೀಚ್ಗೆ. ಸೊ ಎ ಸಿ ಇಲ್ಲದೆ ದುಬೈನಲ್ಲಿ ತುಂಬಾ ಕಷ್ಟ ಇರೋದು at this point of time. ಸಖತ್ ಹೀಟ್ ಐತೆ. ಇಲ್ಲಿ ಲೆಕ್ಸಸ್ಗಳು ಜಾಸ್ತಿ ಅನ್ಕೋತೀನಿ, ಬಂದಾಗಿಂದ ಸುಮಾರು ಲೆಕ್ಸಸ್ಗಳು ನೋಡ್ಬಿಟ್ಟೆ. ಕಿಯಾನು ಅಷ್ಟೇ, ಕಿಯಾನಲ್ಲಿ ಏನೇನು ಮಾಡಲ್ಸ್ ಇದೆ ಗೊತ್ತಾ? ಸೊ ನಾವೀಗ ಬಸ್ ಹತ್ಕೋಬೇಕು.
One school and you came with your parents.
Which school? Which school?
VIBGYOR.
Oh, VIBGYOR. Okay, you been counting thirty six days?
Yes.
Today is how many?
Oh,
Which day?
Today is the day in Dubai.
<laughs> ನಿನಗೆ ನಿನಗೆ ಚಮಕು.
Give high five. Today is day in Dubai.
What's your name?
My name is Varada.
Varada. Oh, nice.
Varada. Only Varada ಅಷ್ಟೇ.
What full name?
No, Varada Devaraja Patel.
Full name?
That's it.
Oh my God.
Oh,
ಎಲ್ರು ಇದ್ದೀವಲ್ಲ?
ಎಲ್ರು ಇದ್ದೀವಿ.
Mic mic ಹಾಕೊಂಡ್ಬಿಡೋರು.
ಯಾರೋ ಮಾತಾಡ್ತವ್ರು ಕನ್ನಡದಲ್ಲಿ ದುಬೈಲಿ.
Oh my God.
ಹಾ,
Mic ಹಾಕೊಂಡ್ಬಿಡೋರಲ್ಲ baby.
ಓ, ಸಿದ್ದು ಅವರು
Is counting, head count ಮಾಡ್ತವ್ರೆ.
ಹೆಡ್ ಕೌಂಟ್ ಮಾಡ್ತಾರೆ, ಹೆಡ್ ಕೌಂಟ್.
ನಮ್ ನಮ್ಮವ್ರು ಎಲ್ರು ಇದ್ದೀವಲ್ಲ? ಎಲ್ರಿಗೂ ನಮಸ್ಕಾರ. Welcome to Dubai. ಸ್ವಲ್ಪ ಲೇಟ್ ಆಯ್ತು, ಸಾರಿ. ಈಗ ಸೀದಾ ನಾವು ಊಟಕ್ಕೆ ಹೋಗ್ತೀವಿ, ಲಂಚ್ಗೆ.
No problem.
ಲಂಚ್ ಮಾಡ್ಕೊಂಡು ಹೋಟೆಲ್ಗೆ ಚೆಕ್ ಇನ್ ಹೋಗ್ತೀವಿ. ಇವರು ನಮ್ಮ ಕನ್ನಡದವರು, ಮಂಗಳೂರಿನವರು, ಸುಲ್ತಾನ್ ಅಂತೇಳಿ. ಇವರು ನಮ್ಗೆ ಕಡೆ ದಿನ ವಾಪಸ್ ಏರ್ಪೋರ್ಟ್ ಹೋಗೋವರೆಗೂ ನಮ್ಮ ಒಟ್ಟಿಗೆ ಇರ್ತಾರೆ. ಕನ್ನಡದವರು, ಮಂಗಳೂರವರು, ಗೈಡು ಸುಲ್ತಾನ್ ಅಂತ ಹೇಳಿ.
ಹಲೋ, ಎಲ್ಲರಿಗೂ ನಮಸ್ಕಾರ.
ಇದ್ದೀರಲ್ಲ? ಓಕೆ, ಫ್ಲೈಟ್ ಎಲ್ಲ ಓಕೆನಾ? Safely reach. Okay, so ನೀವೀಗ ದುಬೈಗೆ ರೀಚ್ ಆಗಿದ್ದೀವಿ. ನನ್ನ ಹೆಸರು ಸುಲ್ತಾನ್ ಅಂತ. ಓಕೆ, ನಾವು ಸೆವೆನ್ ಡೇಸ್ ನಿಮ್ ಜೊತೆ ಇರ್ತೀವಿ. ನಮ್ಮ ಡ್ರೈವರ್ ನದರ್ ಅಂತ. ಓಕೆ, ಇವರು ಪಾಕಿಸ್ತಾನದವರು. ಸೊ ನಾವು ಈಗ ಫಸ್ಟ್ ಲಂಚ್ಗೆ ಹೋಗೋದು. ಓಕೆ, ಈಗ ನಾವು ಇರೋದು ಸೆಕೆಂಡ್ ಬಿಗ್ಗೆಸ್ಟ್ ಎಮಿರೇಟ್ಸ್ ದುಬೈ ಅಂತ. Dubai. Okay, we are in Dubai. Dubai ನೋಡಿ, ಆ, ಒಂದು ಕಂಟ್ರಿ ಅಲ್ಲ. Okay, Dubai is not a country, so it's a state actually. ಒಂದು ಎಮಿರೇಟ್ಸ್ ಅಂದ್ರೆ ಸ್ಟೇಟ್ಗೆ ಹೇಳ್ತಾರೆ. ನಮ್ದು ಕರ್ನಾಟಕ, ಮಹಾರಾಷ್ಟ್ರ, ಅದೇ ತರ ದುಬೈ ಒಂದು ಸ್ಟೇಟ್. ಓಕೆ, ಸೊ ನಾವು ದುಬೈದಲ್ಲಿ ಇದ್ದೀವಿ. Second biggest Emirates, United Arab Emirates. Okay, ನೀವು ಬಂದಿದ್ದು ಥರ್ಡ್ ಬಿಗ್ಗೆಸ್ಟ್ ಎಮಿರೇಟ್ಸ್ ಅಲ್ಲಿ.
I'm the only kid only.
third Emirates flight ಬರೋದು ನಿಮ್ಗೆ ಇದೇ ಏರ್ಪೋರ್ಟ್ ಅಲ್ಲಿ, ಥರ್ಡ್ ಟರ್ಮಿನಲ್, ಟರ್ಮಿನಲ್ ತ್ರೀ ಅಂತ ಹೇಳ್ತಾರೆ ಇದಕ್ಕೆ. Terminal one, terminal two, terminal three, ಇದು ಮೂರು ಟರ್ಮಿನಲ್ ಇರೋದು.
ಸೊ ಡಾರ್ಲಿಂಗ್ಸ್, ಅಬ್ಸರ್ವ್ ಮಾಡ್ತಾ ಇದ್ರೆ ರೈಟ್ ಹ್ಯಾಂಡ್ ಸೈಡ್ ಡ್ರೈವಿಂಗ್ ಇಲ್ಲಲ್ಲ.
ಹ್ಮ್
ನಮ್ಮಲ್ಲಿ ಹೆಂಗೆ ಲೆಫ್ಟ್ ಸೈಡ್ ಓಡಿಸ್ತೀವಿ, ಇಲ್ಲಿ ರೈಟ್ ಸೈಡ್ ಓಡಿಸ್ತಾರೆ. ಸೊ ಸ್ಟೇರಿಂಗ್ ಎಲ್ಲ ಇಲ್ಲಿ ಲೆಫ್ಟ್ ಸೈಡ್ ಇರುತ್ತೆ, ರೈಟ್ ಸೈಡ್ ಇರಲ್ಲ. How's the temperature? How's Dubai?
Dubai is Dubai.
Dubai so hot ಅಲ್ಲ?
It's very hot.
ಸಿಕ್ಕಾಪಟ್ಟೆ ಹಾಟ್ ಇದೆ ಗುರು.
Thirty eight ಅಲ್ಲ, ಫಾರ್ಟಿ ಏಯ್ಟ್ ಇದ್ದಂಗಿದೆ.
ಹಾಂ, ತರ್ಟಿ ಏಯ್ಟ್ ಎಲ್ಲ ಫಾರ್ಟಿ ಏಯ್ಟ್ ಥರ ಫೀಲ್ ಆಗ್ತಿದೆ. ಹಾಫ್ ಬಾಯ್ಲು ಹೆಚ್ಚು ಕಮ್ಮಿ ನೀವು ಆಚೆ ಒಂದು ಅರ್ಧ ಮೊಟ್ಟೆ ಹೊಡೆದಾಕಿದ್ರೆ ಆಮ್ಲೆಟ್ ಈಸಿ.
ಹಾ, ಆಕ್ಚುಲಿ ಇದು ಸೀಸನ್ ಅಲ್ಲ ಬರೋದಕ್ಕೆ,
ಹಾಫ್ ಬಾಯ್ಲ್. ಇದು ಜಸ್ಟ್ ಸ್ಟಾರ್ಟ್ ಆಗ್ತಾ ಇದೆ ಸೀಸನ್ ಈಗ. Now it's getting open.
Almost almost summer ತರಾನೇ, ಆಫ್ ಸೀಸನ್ ಆಕ್ಚುಲಿ.
ಹಾ, ಇನ್ನು ಸಮ್ಮರ್ ಎಂಡ್ ಆಕ್ಚುಲಿ ಇದು.
ಹ್ಮ್
ಏನ್ ಗುರು ಕಾರ್ಸ್ಗಳು ನೋಡ್ತಾ ಇದ್ರೆ ಒಂದೊಂದು ವೆರೈಟಿ ವೆರೈಟಿ ಕಾರ್ಗಳು ನೋಡಿ. ಈ ಕಾರ್ ಎರಡು ಮೂರು ಕಾಣಿಸ್ತೀವಿ ನಾವು ಬಸ್ಸಲ್ಲಿ ಬರೋವಾಗ. ಟೊಯೋಟಾ ಬ್ರಾಂಕೋನ ಇದು ಅಲ್ಲ, ಫೋರ್ಡ್ ಬ್ರಾಂಕೋ ಬರೋದು. Toyota F J cruiser.
ಬರೀ ಕಾರ್ಗಳೇ ನೋಡ್ತಾರೆ ಬಂದಾಗೆಲ್ಲ.
ಸೀರಿಯಸ್ ಆಗಿ ಎಂತೆಂತ ಕಾರ್ಗಳಿದೆ ಗೊತ್ತಾ ಇಲ್ಲಿ. ಥೈಲ್ಯಾಂಡ್ ಏನು ಅಲ್ಲ ಅನ್ಕೊಳ್ರಿ ಇಲ್ಲಿರೋ ಕಾರ್ಸ್ ಮುಂದೆ. Starting with chicken biryani darlings. Chicken sixty five veg ಇದೆ.
Future museum.
Darlings car ನೋಡಿ darlings, Lotus
I wish we go to Burj Khalifa tomorrow. I want to try that glass.
ಹೋಗ್ಬಾರ್ದು ದೂರ.
Uh, today's Thursday.
Okay darlings, finally ಬಂದ್ವಿ ರೂಮ್ಗೆ. ಸೊ ಇಲ್ಲಿ ಇಂಡೋರ್ಸು ಎ ಸಿ ಇಲ್ಲದೆ ನಾವು ಆಚೆ ಕಡೆ ಇರೋಕ್ಕೆ ಆಗಲ್ಲ, ಅಷ್ಟು ಸೆಕೆ ಇದೆ. ಸೊ ನಮ್ಮ ರೂಮ್ ತೋರಿಸ್ತೀನಿ ಈಗ. ಸೊ ಅದು ರೂಮು, ಇದು ಬಾತ್ರೂಮು. ಸೊ ಮೇಡಮ್ ಎಡಿಟಿಂಗ್ ಕೆಲಸ ಮಾಡ್ತವ್ರೆ, ಯಾಕಂದರೆ ಯಾವುದೋ ಒಂದು ಅರ್ಜೆಂಟ್ ಪ್ರಮೋಷನ್ ಕಮಿಟ್ ಆಗಿಬಿಟ್ಟಿದ್ದೀವಿ, ಮಾಡಲೇಬೇಕು. ಸೊ ಮಾಡ್ತಾ ಇದ್ದಾಳೆ. ಸೊ ನಮ್ಮ ರೂಮಿಂದ ವ್ಯೂ ನೋಡಿ, ಬುರ್ಜ್ ಖಲೀಫಾ ಕಾಣಿಸ್ತಾ ಇಲ್ಲ, ಬರೋವಾಗ ಕಾಣಿಸ್ತಾ. ಆ್ಯಕ್ಚುಲಿ ಸಿಕ್ಕಾಪಟ್ಟೆ ಫಾಗಿ ಇತ್ತು ಅವಾಗಲೇ, ಇವಾಗೆಲ್ಲ ಕಮ್ಮಿ ಆಗಿಬಿಟ್ಟಿದೆ ಹ್ಯುಮಿಡಿಟಿ. ಸಖತ್ ಗುರು, ಇಲ್ಲಿಂದ ನೆಕ್ಸ್ಟ್ ಲೆವೆಲ್ ಕಾಣಿಸ್ತಾ ಐತೆ ನೋಡಿ. ಅಲ್ಲಿ ಯಾವುದೋ ಬಿಲ್ಡಿಂಗ್ ಗ್ಲಾಸ್ ಮೇಲೆ ಒಂಥರ ನೀರು ಥರ ಕಾಣಿಸ್ತಾ ಇದೆ. ಅದು ಆ್ಯಕ್ಚುಲಿ ಅಲ್ಲಿ ಇಲ್ಲ, ಇಲ್ಲೆಲ್ಲ ನೀರೇ ಇಲ್ಲ. ಅದೇ ಒಂದು ಚಿನ್ನಮಿಣ ಚಿನ್ನಮಿಣ ಅಂತ ಐತೆ. ಸೊ ಇವಾಗ ಸೀನ್ ಏನಪ್ಪ ಅಂದರೆ ಸಿಕ್ಸ್ ಫಿಫ್ಟಿ ಸೆವೆನ್ ಓ ಕ್ಲಾಕ್ವರೆಗೂ ಟೈಮ್ ಇದೆ. ಸ್ವಲ್ಪ ರೆಸ್ಟ್ ಮಾಡಿಕೊಂಡು ಸೆವೆನ್ ಓ ಕ್ಲಾಕ್ ಕೆಳಗಡೆ ಹೋದರೆ ಮರೀನಾ ಕ್ರೂಸೋ ಮರೀನ್ ಕ್ರೂಸೋ ಏನು ಹೇಳಿದ್ರು, ಅಲ್ಲಿಗೆ ಹೋಗೋದು ಸಾಯಂಕಾಲ. ಸೊ ಇವಾಗ ರೆಸ್ಟಿಂಗ್ ಟೈಮ್. ಇಷ್ಟೊತ್ತು
ಪಾಪ ಎಷ್ಟೊತ್ತು ಶೂಟ್ ಮಾಡಿದ್ರು. ಇವಾಗ ರೆಸ್ಟಿಂಗ್ ಟೈಮ್ ಇಲ್ಲಿ ಒಂದು ಅರ್ಧ
ಹ್ಞೂ ಏನು ಮಾಡೋದು, ಇವಳೇ ನಮ್ಮ ಕ್ಯಾಮ್ರಾಮ್ಯಾನ್ ಇವಾಗ.
ನನ್ನ ಲ್ಯಾಪ್ಟಾಪ್ ಆ್ಯಕ್ಚುಲಿ
ಯಾವುದೋ ಪ್ರಮೋಷನ್ನು ಬೇಡ ಬೇಡ ಅಂದರೂ ಒಪ್ಕೊಂಡಿದ್ದಾಳೆ, ಏನು ಮಾಡೋದು.
ಏನು ಮಾಡೋಕ್ಕಾಗಲ್ಲ, ಲಾಸ್ಟ್ ಮೂಮೆಂಟಲ್ಲಿ ತಲೆ ತಿಂತಾ ಇದ್ದಾನೆ ಬೆಳಗ್ಗೆಯಿಂದ, ಅವ್ನು ಮಾಡ್ಬಿಡೋಣ. ಅದಕ್ಕೆ ನನ್ನ ಕೈಲಿ ಎಡಿಟ್ ಮಾಡಿಸ್ತಾ ಇರೋದು.
ಹ್ಞೂ ನೀನೇ ಮಾಡ್ಬೇಕು, ನಿಂಗೆ ನಿದ್ದೆ ಬರೀ ಕಮ್ಮಿ.
ನನಗೆ ಎ ಸಿಗೆ ಫುಲ್ಲು ತಲೆನೋವ್ತಾ ಇದೆ, ಆಗ್ತಾ ಇಲ್ಲ ಬರೀ.
ಅದಕ್ಕೆ ಆಚೆ ಬಂದಾಗ ಕೆಲಸಗಳೆಲ್ಲ ಒಪ್ಕೋಬಾರ್ದು.
ಏನು ಮಾಡೋದು, ಕಾಸು ಬೇಕಲ್ಲ.
ಹಾಂ ಹಾಂ ಹಾಂ
Two hours later.
Darlings, ಸಾಯಂಕಾಲ ಏಳು ಗಂಟೆ ಟೈಮು. ಹಬೆ ಹೆಂಗೆ ಹೊಡಿತಾ ಇದೆ ಗೊತ್ತಾ, ಹೀಟ್ ವೇವ್ಸು. ಒಳ್ಳೆ ಬಿಸಿ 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 ಕ್ಯಾಂಪ್ ಫೈರ್ ಮುಂದೆ ನಿಂತ್ಕೊಂಡಂಗಿದೆ ಆ್ಯಕ್ಚುಲಿ. ಕತ್ಲಾಗಿದೆ ಆಲ್ರೆಡಿ. ಸೊ ಇವಾಗ ನಾವು ಹೊರಟಿದ್ದೀವಿ marine cruise, Marina cruise. So ಏನಪ್ಪ ನೈಟಲ್ಲೂ ಗ್ಲಾಸಸ್ ಹಾಕೊಂಡ್ಬಿಟ್ಟಿದ್ದಾನೆ ಇವನು ಅಂತ ಅನ್ಕೊಂತಾ ಇರ್ತೀರ ಸುಮಾರು ಜನ. ಇದು ಆ್ಯಕ್ಚುಲಿ ಇಂಡೋರ್ ಗ್ಲಾಸಸ್ಸು. ಸೊ ನಾನು ಇದನ್ನ ಹಾಕ್ಕೊಂಡ್ರೆ ಇನ್ನೂ ಬ್ರೈಟಾಗಿ ಕಾಣಿಸುತ್ತೆ ಆ್ಯಕ್ಚುಲಿ ಸುತ್ತಮುತ್ತ ಎಲ್ಲ. ಇದು ಕೂಲಿಂಗ್ ಗ್ಲಾಸಸ್ ಅಲ್ಲ, ಇದು ಇಂಡೋರ್ ಗ್ಲಾಸಸ್.
ನಾವು ಈಗ ಇರೋದು ಇದು ಆಕ್ಚುಲಿ ಹೊಸ ಓಲ್ಡ್ ಪಾರ್ಟ್ ಆಫ್ ದುಬೈ. ದುಬೈದು ಹಳೆ ಪಾರ್ಟ್, ದುಬೈದು one of the oldest part ಅಂತ ಹೇಳ್ತಾರೆ. ನಿಮ್ಗೆ ಗೊತ್ತಿರಬೇಕು, the first Hindu temple was built in this area, Shiva and the Krishna temple in Arab world in nineteen fifty eight. Left side ನಿಮ್ಗೆ ಕಾಣ್ತಾ ಇರೋದು ಟ್ರ್ಯಾಕ್ ನೋಡಿ, that's the metro track. And ನಿಮ್ಗೆ ಅಲ್ಲಿ ಒಂದು ಬಿಲ್ಡಿಂಗ್ ಇದೆ, ಓವಲ್ ಶೇಪ್ ಲೈಟ್ ಆಗಿ ಬಿಲ್ಡಿಂಗ್ ಕಾಣ್ತಾ ಇದೆ ಅಲ್ಲ, Future Museum, Dubai Future Museum ಅಂತ ಹೇಳ್ತೀವಿ ನೋಡಿ, ಇದಕ್ಕೆ ಹೇಳುದು.
ಹ್ಞೂ ಫ್ಯೂಚರ್ ಮ್ಯೂಸಿಯಂ.
That's the main building called as Dubai Future Museum. ಅದ್ರ back side two iconic towers ನಿಮ್ಗೆ ಕಾಣ್ತಾ ಇರಬಹುದು. ಟೂ ಟೂ ಟವರ್ಸ್ ನೋಡಿ, ಟೂ ಟವರ್ಸ್ ಇದೆ ಅಲ್ಲ ಅದ್ರ ಬ್ಯಾಕ್ ಸೈಡ್ ಟೂ ಬಿಲ್ಡಿಂಗ್ಸ್. ಅದು two buildings Jumeirah hotel. Okay, and ಈ ಟ್ರ್ಯಾಕ್ ನೋಡಿ, ಮೆಟ್ರೋ ಹೋಗ್ತಾ ಇದೆ ನೋಡಿ ಲೆಫ್ಟ್ ಸೈಡ್ ಅಲ್ಲಿ. That's the metro, Dubai metro. Dubai metro actual ಆಗಿ officially automated and driverless metro, ಅದಕ್ಕೆ ಡ್ರೈವರ್ ಇಲ್ಲ. ಓಕೆ, ಇಲ್ಲಿ ದುಬೈ ಮೆಟ್ರೋ ಇದೆ, ದುಬೈ ಟ್ರಾಂಪ್ ಇದೆ ಅಂಡ್ ದುಬೈ ಮೋನೋರೈಲ್. ಇದು ಮೂರಕ್ಕೆ ಕೂಡ ಮೆಟ್ರೋ, ಇದಕ್ಕೆ ಡ್ರೈವರ್ ಇಲ್ಲ, ಡ್ರೈವರ್ಲೆಸ್ ಥಿಂಗ್ ಅದು ಎಲ್ಲ ಫುಲ್ಲಿ ಆಟೋಮ್ಯಾಟಿಕ್, ಫುಲ್ಲಿ ಆಟೋಮ್ಯಾಟಿಕ್ ನಡೆಯೋದು. ಇದು ಓನ್ಲಿ ಇನ್ ದುಬೈದಲ್ಲಿ ಇರೋದು, ದುಬೈ ಬಿಟ್ಟು ಬೇರೆ ಎಮಿರೇಟ್ಸ್ ಅಲ್ಲಿ ಇಲ್ಲ. ದುಬೈ ಒಂದೇ ಒಂದು ಎಮಿರೇಟ್ಸು ಎಲ್ಲ ಫೆಸಿಲಿಟೀಸ್ ಇಲ್ಲಿ ಅವೈಲೇಬಲ್ ಇರೋದು.
ಓಕೆ, ಇವಾಗ ಇದೀವಿ ಮರೀನಾ ದೌ ಕ್ರೂಸ್.
ನೋಡ್ತಾ ಇರ್ಬೋದು, ಹಿಂದೆ ಯಾಕ್ಟ್ಸ್ ಎಲ್ಲ ಇದೆ. I think these are owned by people. ಹ್ಞೂ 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 ಗೊತ್ತು ಗೊತ್ತು ಗೊತ್ತು.
ಈ ಕಡೆ ಬಾ.
ಸೊ ಇದು ನಮ್ಮ ಕ್ರೂಸ್. ಸೊ ಹಿಂದೆನೇ ನೋಡಿ ಸ್ಕೈ ಸ್ಕ್ರೇಪರ್ಸ್ ಹೆಂಗೆ ಕಾಣಿಸ್ತಿದೆ, ಸಕ್ಕತ್ತಾಗಿದೆ ಅಲ್ಲ. ಸೊ ನಾನು ಅಬ್ಸರ್ವ್ ಮಾಡಿದ್ದೀನಿ, ಸುಮಾರು ಬಿಲ್ಡಿಂಗ್ಸಲ್ಲಿ ಈ ಡಮಾಕ್ ಅಂತ ಬರ್ದಿರ್ತಾರೆ. ಮೋಸ್ಟ್ಲಿ ಯಾರೋ ಕನ್ಸ್ಟ್ರಕ್ಷನ್ ಕಂಪ್ನಿ ಅನ್ಸುತ್ತೆ ಫೇಮಸ್ಸು. ಸುಮಾರು ಬಿಲ್ಡಿಂಗ್ಸು ಇವರೇ ಮಾಡಿರೋದು ಡಮಾಕ್. ಎಷ್ಟೊಂದು ಬಿಲ್ಡಿಂಗ್ಸ್ ಮೇಲಿದೆ ನೋಡಿ, ಅಲ್ಲಿ ಮೇಲೆ ಡಿ ಅಂತ ಇದೆ, ಅಲ್ಲೊಂದಿದೆ ನೋಡಿ, ಅದೂ ಅಷ್ಟೇ ಡಮಾಕೆ ಅದು. ಬಟ್ ಟೆಂಪ್ರೇಚರ್ ಮಾತ್ರ ನೆಕ್ಸ್ಟ್ ಲೆವೆಲ್ ಅಂದ್ಕೊಳ್ಳಿ, ಫುಲ್ಲು ಎಲ್ಲ ಕಡೆಯಿಂದ ನೀರು ಇಳೀತಾ ಇದೆ. <laughs> ಆ್ಯಕ್ಚುಲಿ ಇದು ಒಳ್ಳೆ ಬಿಲ್ಡಿಂಗ್ ಥರ ಕಾಣಿಸ್ತಿದೆಯಲ್ಲ ಇದು.
ಯಾವುದು ಇದಾ?
ಹಾಂ,
ಹ್ಞೂ, ಚೆನ್ನಾಗಿದೆ. ಬಟ್ ಇದು ಮೂವ್ ಆಗಲ್ಲ ದೀಪು.
ಯಾವುದೋ ಮಿನಿ ಮಾಲ್ ಥರ ಆಗತ್ತೆ ಈ ಕ್ರೂಸ್ ಅದು. ಅಫ್ಕೋರ್ಸ್ it goes.
ಮತ್ತೆ ಬಾ, ಒಳ್ಳೆ ಜಾಗ ಪ್ಲೇಸ್ಗೆ ಹೋಗಿ ಕೂತ್ಕೊಳ್ಳೋಣ.
ನಡಿ ಮತ್ತೆ ಹೋಗೋಣ.
ಪ್ಲೇಸ ಒಳ್ಳೆ
Say hi to the camera.
ಏನ್ ಬಿಟ್ಟ ಅವನು.
ನೋಡಿ ಎಷ್ಟು ನೀಟಾಗಿ ರೆಸ್ಪಾಂಡ್ ಮಾಡ್ತಾನೆ
ಏನು ನಿನ್ನ ಹೆಸರು ಹೇಳ್ಬಿಟ್ಟ
ಕಿಯಾನ್. ನಮ್ಮ ಅದ್ದಿ ಫ್ರೆಂಡ್ ಒಬ್ಬ ಇದ್ದಾನೆ ಕಿಯಾನ್ ಮನೆಯಲ್ಲಿ.
ಅಲ್ಲ? ಕಿಯಾನ್.
ಪಾಪ ಸೆಕೆಗೆ ಅವನು ಬೆವರು ಇಳೀತಾ ಇದ್ದಲ್ಲ.
ನೀ ಸ್ಕೂಲಿಗೆ ಹೋಗ್ತೀಯಾ? ಹೋಗ್ತೀಯಾ?
ಯಾವ ಕ್ಲಾಸೀಗ
ಯಾವ class? U K G, L K G, kinder garden.
ಗೊತ್ತಿಲ್ದಾರ class?
ಹಾಂ,
L K G. L K G. Yacht ಒಳಗಡೆಲ್ಲ ತೊಳಿತವ್ರಲ್ಲ ಗುರು, ಇಂಟೀರಿಯರ್ಸ್ ಎಲ್ಲ ಹಾಳಾಗಲ್ವಾ?
ಕ್ಲೀನ್ ಮಾಡೋದು ಬೇಡವಾ?
ಇಲ್ಲ, ಅದು ಔಟ್ಸೈಡ್ ಮಾತ್ರ ಅನ್ಕೋತೀನಿ, ಯಾಕಂದರೆ ಇದೆಲ್ಲ ಎ ಸಿ ಯಾಕ್ಟ್ಗಳು, ಒಳಗಡೆ ಫುಲ್ ಎ ಸಿ ಇರುತ್ತೆ. ಸೊ ಮುಗೀತು ನಮ್ಮ cruise, Marine dhow cruise, Marina dhow cruise.
The next day.
Good morning darlings, day two of our Dubai trip. ಇವತ್ತು ನಾವಿದ್ದೀವಿ ಬರ್ ದುಬೈ. ಬರ್ ದುಬೈ ಅಂದರೆ ಹಳೆ ದುಬೈ. ಸೊ ಇನ್ನೊಂದೇನೋ ದೆಹ್ರಾ ದುಬೈ ಅಂತಿದೆಯಂತೆ, ಅದು ಹೊಸ ದುಬೈ. ಸೊ ಹಿಂದೆ ನೋಡ್ತಾ ಇದ್ದೀರಾ, ಇದೆಲ್ಲ ಆಗಿನ ಕಾಲದ ರಾಜರು. ಅಲ್ ಮುಕ್ಸೋಮೋ ಏನೋ ಅಂದರು, ಆ ಫಸ್ಟ್ ರಾಯಲ್ ಪ್ರಿನ್ಸ್ ಇದ್ರಲ್ಲ, ಅವ್ರ ಫ್ಯಾಮಿಲಿಯವರು ಇಲ್ಲಿ ಇದ್ದಿದ್ದಂತೆ. ಸೊ ಇದನ್ನೆಲ್ಲ ಒಂಥರ ಪ್ರಿಸರ್ವ್ ಮಾಡಿ ಹಂಗೆ ಇಟ್ಕೊಂಡಿದ್ದಾರೆ. ಸೊ ಇದೆಲ್ಲ ಸಮುದ್ರದಲ್ಲಿರೋ ಮಣ್ಣು ಕಲ್ಲು ಎಲ್ಲ ಯೂಸ್ ಮಾಡ್ಕೊಂಡು ಮಾಡಿರೋದಂತೆ. ಇದು ಕ್ಲೇ ಏನದು, ಚಿಕ್ನಿ ಮಿಟ್ಟಿನಾ ಏನಂತಿದ್ದವರು?
ನಿಮ್ ಜೊತೆ ಹಾ, ಕ್ಲೇ ಚಿಕ್ನಿ ಮಿಟ್ಟಿ.
ಚಿಕ್ನಿ ಮಿಟ್ಟಿ, ಚಿಕ್ನಿ ಮಿಟ್ಟಿನಲ್ಲಿ ಮಾಡಿರೋದಂತೆ ಇವೆಲ್ಲ.
ಮುಟ್ ನೋಡು.
ಸೊ ಈಗ ಇಲ್ಲಿ ಯಾರೂ ಇಲ್ಲ, ಜಸ್ಟ್ ರೆನೋವೇಟ್ ಮಾಡ್ಬಿಟ್ಟು ಹಂಗೆ ಇಟ್ಕೊಂಡು ಇಟ್ಕೊಂಡಿದ್ದಾರೆ ಹಿಸ್ಟಾರಿಕಲ್ ಸೈಟ್ ಥರ.
ಅವರು ದಿನ ಹೇಳಿದ್ರಲ್ಲ ಸ್ಯಾಟಿಲೈಟ್ ಥರ ಇದೆ ಏನಾದ್ರು ಎ ಸಿ ಇದೆ ಎಲ್ಲ.
ಸ್ಯಾಟಲೈಟ್ ಅಲ್ಲ, ಅಲ್ಲಿ ಮುಂದೆ ಟವರ್ಸು ಚಿಕ್ಕ ಚಿಕ್ಕ ಕಡ್ಡಿಗಳು ಹಾಕಿದ್ರು ನೋಡು, ಅದು.
ಹ್ಮ್
ಏನು ಗುರು, ಒಳಗಡೆನೆ ಒಳ್ಳೆ ಯಾವುದೋ ಇವಾಗಿರೋ ಥೀಮ್ಡ್ ಹೋಟೆಲ್ಸ್ ಇದಾವಲ್ಲ ಆ ಥರ ಇದೆ ಅಲ್ಲ.
ಹ್ಮ್
The creative shop. Actually ಇದನ್ನ ಸ್ವಲ್ಪ ರೆನೋವೇಟ್ ಮಾಡಿದ್ದಾರೆ ಅವರು,
ಹೇಳಿದ್ರಲ್ಲ ಮುಂಚೆ ಇದ್ದಿದ್ನ ಸ್ವಲ್ಪ ಇವಾಗ ರಿನೋವೇಟ್ ಮಾಡಿ ಹಿಂಗೆ ಕಾಣ್ತಿರೋದಂತ.
ಒಂದು ಸ್ವಲ್ಪ ಡಿಸೈನ್ ಗಿಸೈನ್ ಎಲ್ಲ ಮಾಡಿಕೊಂಡು.
ಕಾರ್ಗೋ ಹಳೆ ಬಿಲ್ಡಿಂಗ್ ನೋಡ್ಬಿಟ್ಟೆ ವಾವ್ ಅಂತ.
ಅಲ್ಲಿ ಎಲ್ಲರೂ ಗ್ರೂಪ್ ಫೋಟೋ ಅಂತೆ ತೆಗೆದ್ಮೇಲೆ ಬರುವಂತ ಬಾ. ಏನ್ ತೆಗಿಲಿ ಫೋಟೋ? ಅದೀಗ್ಲೇ ಕೊಡ್ಸಲ್ಲ, ಡಾಲ್ ಎಲ್ಲ ಇರ್ಲಿಲ್ಲ ಆಮೇಲೆ.
ಅವ್ನ ಶರ್ಟ್ಸ್ ನೋಡಿ ಸಖತ್ತಾಗಿದೆ.
ಸಗದಾಗಿದೆ ಕಿಯಾನ್, ತೋರ್ಸು ನೀನು ಔಟ್ಫಿಟ್ ಆಫ್ the day.
ಹಾ ಹೇಳು.
ಅವನು ಹಸ್ಲರ್ ಶರ್ಟ್ಸೇನಾ? ಅವ್ನ ಶರ್ಟ್ಸು ಹಸ್ಲರೇನಾ? ಅಲ್ಲ ಅಲ್ಲ ಅಲ್ಲ.
ನಾವು ಆ್ಯಕ್ಚುಲಿ ಹಸ್ಲರ್ ಪ್ರಮೋಷನ್ ಮಾಡಿದ್ವಿ, ಅದಾದ್ಮೇಲೆ ಎಲ್ಲರೂ ಹಸ್ಲರ್ ಹಾಕೋದೇ ನೋಡ್ತಾರೆ.
ಛೋಟಾ ಭೀಮ್. ಹೌದಾ? ಎಲ್ಲ ಎಲ್ಲರತ್ರ ಅದೇ ಕಾಣಿಸ್ತಿದೆ.
ಇಲ್ಲೊಂದು ಹುಡುಗ ಹಾಕೊಂಬಂದಿದ್ದ, ಹಸ್ಲರ್ ಹಾಕೊಂಡಿದ್ದೆ ಅಂದ್ರೆ ಆ ನಿಮ್ಮನ್ನ ನೋಡ್ಬಿಟ್ಟೆ ಹಾಕೊಂಬಂದೆ ನಿಮ್ಮ ಪ್ರಮೋಷನ್ಸ್ನ ಅಂದ. ಆಮೇಲೆ ನಮ್ಗೆ ಶಾಕ್ ಆಗ್ಬಿಟ್ವಿ. ಟೆನ್ ಅಂದರೆ ಟೆನ್ ಎ ಇ ಡಿ ತಾನೆ?
ಹಾಂ ಹೌದು.
ಟೆನ್ ಅಂದರೆ ನಮಗೆ ten into twenty three two thousand three hundred two thirty.
Into twenty three two thirty two thirty two thirty
ಹಾಂ ಪರವಾಗಿಲ್ಲ ದೀಪು. ಹಾಂ ಟೆನ್ ಅಲ್ವಾ,
ಅಲ್ಟೆ ಅಲ್ಲಿ
ಓಕೆ, ನಮ್ಮ ಪ್ರೈಸ್ ಹೌದು.
ಟೆನ್ ಎ ಡಿ ಅಲ್ವಾ,
ಇಲ್ಲೆಲ್ಲ ಚೀಪ್ ಅಲ್ಲ ಆಕ್ಚುಲಿ ಇದೆಲ್ಲ ಕಫ್ತಾನ್ಸ್ ಎಲ್ಲ.
ತಗೊಳ್ಳೋಣ. ಅವರು ನಡೀರಿ ನಡೀರಿ ಅಂತವ್ರು. ಆ್ಯಕ್ಚುಲಿ ಟೂ ತರ್ಟಿ ನಾನು ಟೂ ತೌಸಂಡ್ ತ್ರೀ ಹಂಡ್ರೆಡ್ ಅಂತ ನೋಡ್ತಾ ಇದ್ದೆ. ನಾನು ಟೂ ತೌಸಂಡ್ ತ್ರೀ ಹಂಡ್ರೆಡಾ ಅಂತ ಯೋಚನೆ ಮಾಡ್ತಾಯಿದ್ದೆ. ಹಂಡ್ರೆಡ್ ಹಾಕಿದರೆ ಟೂ ತೌಸಂಡ್ ತ್ರೀ ಹಂಡ್ರೆಡ್ ಆಗುತ್ತಲ್ಲ,
ಹಂಡ್ರೆಡ್ ಹಾಕಿದ್ರೆ ಟೂ ತೌಸಂಡ್ ತ್ರೀ ಹಂಡ್ರೆಡ್. ಹೌದು.
ಹಂಡ್ರೆಡ್ ಆಯ್ತು. So twenty three
ನಾವು ಬಂದಾಗ
Twenty three
ಹಾಂ, ಓ
ಸೆವೆಂಟೀನ್ ರುಪೀಸ್ ಇತ್ತು, ಸೆವೆಂಟೀನ್ ಏಯ್ಟೀನ್.
ಸೆವೆಂಟೀನ್ ಇತ್ತಾ?
ಟೆನ್ ಇಯರ್ಸ್ ಬ್ಯಾಕು. ಕರೆನ್ಸಿ ರೇಟ್ಗಳು ನೋಡು ಹೆಂಗೆ ಜಾಸ್ತಿ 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 ಜಾಸ್ತಿ. ನಾವು ಇನ್ನೂ ಕೆಳಗಡೆ.
ತುಂಬ ಏನು ಅಷ್ಟು ಅಲ್ಲ, ಫೈವ್ ರುಪೀಸ್ ಅಷ್ಟು ಬರೋದಲ್ಲ ಟೆನ್ ಇಯರ್ಸ್ಗೆ ಫೈವ್ ರುಪೀಸ್.
ಹ್ಞೂ
ಏನು
ಹಾಂ,
ಹೌದು,
ಈ ಪ ಇದಕ್ಕೆ ಇವ್ರಿಗೆಲ್ಲ ಪೌಂಡ್ಸ್ ಇದೆಲ್ಲ ನೆನ್ಸ್ಕೊಂಡ್ರೆ.
ಪರವಾಗಿಲ್ಲ.
ಡಾಲರ್ಸು ಯೂರೋಸ್ ಎಲ್ಲ ತುಂಬ ಜಾಸ್ತಿ ಆಗ್ಬಿಟ್ಟಿದೆ.
ಹಾಂ, ಅದಕ್ಕೆ ಹೇಳಿದ್ದು ಕಡಿಮೆ ಇದೆ ತುಂಬ. ಸಂಜೆ ಪರ್ಸೆಲ್ಲ ಎಷ್ಟು ಕಡಿಮೆ ಇದೆ ಗೊತ್ತಾ?
ಸೊ ಅಲ್ಲಿ ಮೇಲೆ ನೋಡ್ತಾ ಇದ್ದೀರಲ್ಲ ಡಾರ್ಲಿಂಗ್ಸ್, ಅದು ಸ್ಟಿಕ್ಸು, ಬ್ಯಾಂಬೂ ಸ್ಟಿಕ್ಸು.
ರೋಡಲ್ಲಿ ಹೋಗಿದ್ದಾರೆ ಹಾಗೆ.
ಸೊ ಅದು ಆ್ಯಕ್ಚುಲಿ ನ್ಯಾಚುರಲ್ ಎ ಸಿಯಾಗಿ ಕೆಲಸ ಮಾಡುತ್ತಂತೆ. ಸಮ್ಮರ್ ಟೈಮಲ್ಲಿ ಒಣೆ ಇದು ತ್ಯಾವದ ಬಟ್ಟೆಗಳು ಅದ್ರ ಮೇಲೆ ನೇತಾಕ್ಬಿಡ್ತಾ ಇದ್ರಂತೆ. ಸೊ ಗಾಳಿ ಬೀಸಿದಾಗೆಲ್ಲ ಅದೊಂಥರ ನ್ಯಾಚುರಲ್ ಎ ಸಿ ಥರ ಆ್ಯಕ್ಟ್ ಮಾಡ್ತಿತ್ತು. ಅದು principal. Perfume perfume
You know, I not said seventy-five, but I told you seventy-five because you first customer. Is this
You can make
O A C ಹಾಕೋರಪ್ಪ.
ಬಾ ಒಳಗಡೆ.
ಏನಿದು?
Ajwal Arabia?
ಅದೇ ಕಣೋ, ಒಂದು ಬಾಕ್ಸಲ್ಲಿ ಹೆಂಗೆ
It's my brand.
ಓ
ಕಾಣಿಸುತ್ತೆ ಅಂತ
Actually, we have fifty thousand follower also for making perfume. I have all the famous smell. You can try from here. If you need it, I will mix it for you. أبو بحب الكاميرا أبو.
ಅವ್ನು ಮಿಕ್ಸ್ ಮಾಡಿ ಕೊಡ್ತಾರೆ, ನಾವು ಯಾವ್ದು ಕೇಳ್ತೀವೋ ಅದನ್ನು.
This for ladies. I have Tom Ford also for men.
Shoot ಮಾಡ್ತಾ
This utter, but if you need perfume, I will do it for you.
ಅದು ನಾ ಹಾಕಿ ಅದು ಅದೇ ಥರ ಪರ್ಫ್ಯೂಮ್ ಮಾಡಿಕೊಡ್ತಾರೆ ಅವ್ನು. ಯಾವ್ದು? How much it will cost?
ಹ್ಞೂ
The, with the, the different different size have. This is twenty dirham.
Okay okay ಅಷ್ಟು ಮಾಡಿಕೊಡ್ತಾನೆ ಚಿಕ್ಕ ಸ್ಯಾಂಪಲ್ ಥರ. Twenty ದಿರಮ್.
This is this is bachat.
ಅಲ್ಲ ಬೇಬಿ, ಏನಕ್ಕೆ ನಿಮಗೆ ಜಾಸ್ತಿ?
ಚೆನ್ನಾಗಿದೆ ಬೇಬಿ.
ಸರಿ, ನೀನು ನೋಡು ಯಾವ್ದು ಬೇಕು ಎತ್ಕೊ, ಬೇಗ ಬೇಗ ಪಟಾಪಟ complete ಮಾಡು.
Show me that first one you give me. No, here the sample.
Yeah. Outside.
No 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 here you give me one.
ಹಾಂ,
After I show them.
Just give me in this.
ಅದೇ ಅದೇ ಅದೇ
I will just try. I mean, make it ten, no?
ನಿಂಗೆ ಯಾವ್ದು ಬೇಕೋ ಅದೇ ಎತ್ಕೊ.
If I can do it, I will do it. I need you happy also. But you can follow us on Instagram.
ಹೆಂಗೆ ಪೇ ಮಾಡ್ತೀಯ baby?
I send all the word perfume also.
cash
If you need to make somebody married, you need to give someone gift. You can gifting.
Pay ಹೆಂಗೆ ಮಾಡ್ತೀಯಾ?
I can make your name, your logo.
ನನ್ನ ಹತ್ರ ಕ್ಯಾಶ್ ಇದೆ, ಬಟ್ ಚೇಂಜ್ ಇದೆಯಾ ಹನ್ ಇದಕ್ಕೆಲ್ಲ?
ಇದೆಯಾ? ಎಷ್ಟಿದೆ ನಿನ್ನ ಹತ್ರ ಹೇಳು?
ಹಂಡ್ರೆಡ್ಸ್ಗೆ ಚೇಂಜ್ ಸಿಕ್ಕರೆ ಸಾಕು ನನಗೆ. ನೀನು ಇನ್ನೂ ಬೆಟ್ಟದ್ದು ಮಾಡಿಸು.
You have change for hundred, no?
Hmm? Yeah.
ಅದು
For you, no need something. Take one for you. Give me your hand.
I don't use it much. <laughs> I don't use it much.
Give me your hand. Give your hand.
ಹ್ಞೂ, ಚೆನ್ನಾಗಿದೆ.
ಸಕ್ಕದ ಅಡಿಕ್ಟಿವ್ ಆಗಿದೆ ಇದು.
Addictive.
ಸರಿ, ಅಡಿಕ್ಟಿವ್ ಆಗಿರಲಿ.
I speak Tora Tora. Tora Tora speak.
No, this is not actually Hindi. Uh, this is Kannada.
English,
Kerala.
Kannada, Kannada, Karnataka.
Kannada, Karnataka.
Karnataka. This near Kerala, huh?
Bangalore, Bangalore. Bangalore, Bangalore. You know Bangalore?
Bangalore. I know Bangalore, Gujarat, Kerala, Hyderabad, كله I know.
Ah, okay, okay, okay. Oh, nice.
My best customer Indian.
ನಿಂಗೆ ಬೇಕೇನೋ ಇದರಲ್ಲಿ?
ನಂಗೇನು ಬೇಡ.
ಇಷ್ಟಿರಲಿ ಸಾಕು.
ಅದೇ ಇಬ್ಬರು ಯೂಸ್ ಮಾಡ್ಬೋದು. ಯೂನಿಸೆಕ್ಸ್ ತಾನೇ ಅದು?
ಹ್ಞೂ
ಸೆಕ್ಸೇ ಇಸ್ಕೊಂಬಿಟ್ಟು better.
It's better for ladies, this one. It's unisex, but man use maybe.
ಏ ಯೂಸ್ ಮಾಡ್ಬೋದು ಬೇಬಿ, ಅವ್ರು ಹಂಗೆ ಇರ್ತಾರೆ.
ಮಾಡ್ಬೋದು ಮಾಡ್ಬೋದು
If you need take Tom Ford for you, this is very nice. This Shah Rukh Khan smell.
Pay ಮಾಡ್ಬಿಡು ಹೋಗೋಣ, ಇಲ್ಲೇ ಇದ್ರೆ
ಸರಿ, ಎಷ್ಟು?
You know Shah Rukh Khan smell?
ಬಿಡಲ್ಲ. Ten ಇದು.
ಹಾಂ, Shahrukh Khan.
Ah, that one. I show you. This one.
You know how Shahrukh Khan smells?
I have a lot of customer for this.
I not been here.
You know, even little bit I have.
ಏ ಟೈಮ್ ಆಗುತ್ತೆ ಕಣೋ,
Too much sell.
ಹಾಂ, ಅವರು
I make it one.
ಬೇಗ ತೆಗಿ.
Try it. It's very nice.
Oh no boss, we don't have time, getting late.
You getting late.
I will give you one gift. I don't need charge from you. I'll make one small for you.
ಏನು ಇವ್ರನ್ನ ನೋಡಿದ್ರೆ ಎಲ್ಲರಿಗೂ ಅಷ್ಟೊಂದು ಇಷ್ಟ ಆಗ್ಬಿಡುತ್ತೆ ಅನ್ಸುತ್ತೆ.
ಹ್ಞೂ, ಹಂಗೆ ಫ್ರೀ ಗಿಫ್ಟು.
ಗಿಫ್ಟ್ಗಳೆಲ್ಲ ಎತ್ಕೊಟ್ಬಿಡ್ತಾರೆ. ನನ್ನ ನೋಡಿ ಕೊಡ್ತಾ ಇರೋದು ಅವ್ರು, ನಿನ್ನ ನೋಡಲ್ಲ.
You can follow us on Instagram, Ajwa Al Arabiya.
Okay, so the first
This.
ಹಂಗೆ
purchase.
Give me your hand.
ನಮಗೂ ಚೇಂಜ್ ಸಿಕ್ಕಂಗೆ ಆಯಿತು.
Shah Rukh Khan smell.
O,
ಹಿಂಗೆ ಸ್ಮೆಲ್ ಮಾಡ್ತಾನೆ ಶಾರುಖ್ ಖಾನು.
Thank you.
ಹ್ಞೂ ಕೊಡು ಬೇಗ. Thank you.
ಪರವಾಗಿಲ್ಲ, ಹೊಸ ನೋಟ್ಗಳು ಸಿಕ್ತು.
ನೋಡ್ಕೋ ಬೇಗ.
This ten, fifty, Bachas, sixty, seventy, eighty.
ಹ್ಞೂ ಹ್ಞೂ So to twenty.
No, it's, this is hundred. Uh, this is last price twenty. <laughs> You give me hundred, I give you twenty.
Ten you told no?
No, believe me, not coming. I am working here. It's not my shop.
Twenty ಹೇಳೋದ್ನ.
You know, this is very cost price. I not say high price like other shop in this place.
ಹ್ಞೂ ಹೋಗೋಣ ಬೇಬಿ.
ಹ್ಞೂ ಸರಿ, eighty.
It's very.
ಇಲ್ಲ ಇಲ್ಲ ಕುತ್ಕೊಂಡಿದ್ದಾರೆ.
ಹೌದಾ? ಓಕೆ.
ಹಾಂ, hey thank you.
ಏಯ್,
This your phone, right? This.
Yeah thank you.
Phone ಬಿಟ್ಬಿಟ್ಟಿದ್ದಾ?
ಹ್ಞೂ ನಾನು ಚೆಕ್ ಮಾಡೋಣ ಅಂತ ಬಿಟ್ಟಿದ್ದೆ, how safe is Dubai ಅಂತ.
ಓ, ಸೊ ಟೆನ್ ಅಂದರೆ ಟೂ ತರ್ಟಿ, ಟ್ವೆಂಟಿ ಅಂದರೆ ಫೋರ್ ಸಿಕ್ಸ್ಟಿ.
ಟೆನ್ ರುಪೀಸ್ ಕಣೋ, ಫೋರ್ ಸಿಕ್ಸ್ಟಿ ರುಪೀಸ್ ಅಷ್ಟಕ್ಕೆ ಹೇಳ್ಬೇಕು ತಾನೆ.
ಹ್ಞೂ, ಫೋರ್ ಸಿಕ್ಸ್ಟಿ ಆಗಿದೆ ಅದು ಇವಾಗ.
ನಾನು ಟ್ವೆಂಟಿ ರುಪೀಸ್ ಅಂದ್ಕೊಂಡು,
ಹಾಂ, ನಾನು ಹೇಳ್ತಾ ಇದ್ದೀನಿ ತಾನೇ, ಏನಕ್ಕೆ ಸುಮ್ಮನೆ ಇದೆಲ್ಲ ನೋಡ್ತೀಯ ಅಂತ. ನೀನು ಎಲ್ಲಿ ಕೇಳ್ತೀಯ?
ಓ ಮೈ ಗಾಡ್, ನಾನು ಅನ್ಕೊಂಡೆ ಇಪ್ಪತ್ತು ರೂಪಾಯಿ ಅಂತ. ಹತ್ತು ರೂಪಾಯಿ, ಹತ್ತು ರೂಪಾಯಿ ಅಲ್ಲಿ ಅಲ್ಲಿ.
ಇಪ್ಪತ್ತು ರೂಪಾಯಾ? ಹಾಂ, ಓಕೆ ಓಕೆ.
ಏ ಇಡಿಯಟ್, ಫೋರ್ ಅಂದರೆ ಅಷ್ಟಲ್ಲ, ಟೆನ್ ಅಂದರೆ ಅಷ್ಟಲ್ಲ ಬಾ.
ಸೊ ಮೇಡಮ್ಗೆ ನಾನು ಬಡ್ಕೊತಾ ಇದ್ದೀನಿ ಅವಾಗಿಂದ, ಇವಳಿಗೇನು ಅರ್ಥ ಆಗಲ್ಲ. ಟೆನ್ನು ಟ್ವೆಂಟಿ ಅಂದರೆ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಅನ್ಕೊಂಬಿಟ್ಟವಳೆ. ಟೆನ್ ದಿರಮ್ಸ್ ಅಂದರೆ into twenty three two thirty.
ಏಯ್ ದೀಪು, ಇದೇ ಕಣ ನಾನು ಟ್ರೈ ಮಾಡ್ಬೇಕು ಅನ್ಕೊಂಡಿದ್ದು.
Twenty dirhams ಅಂದರೆ ಫೋರ್ ಸಿಕ್ಸ್ಟಿ. ಹಾಂ,
ಬೈ ದುಬೈ ಮಾಲಲ್ಲೇ ಇದೆ ಕುನಾಫಾ.
ವರ್ತಿಟ್ಟಾ ಫೋರ್ ಸಿಕ್ಸ್ಟಿ?
ಹಾಂ ಪರವಾಗಿಲ್ಲ ಬಾ, it's expensive brand. ಎಲ್ಲ ಕಡೆ ಯೋಚನೆ ಮಾಡ್ತಾನೆ.
ಎಕ್ಸ್ಪೆನ್ಸಿವ್ ಬ್ರ್ಯಾಂಡ್ ಅದೇ. ಏನೋ ಹೋಗಿ ದುಬೈ ಮಾಲಲ್ಲಿ ತೊಗೊಂಡಂಗೆ ಆಡ್ತಾವಳೆ.
ಸುಮ್ಮನೆ ಇರೋ, ಎಲ್ಲದಕ್ಕೂ ತಲೆ ತಿನ್ಬೇಡ.
ಏನೋ ಮಾಡ್ಕೋ ಎಕ್ಸ್ಪೆರಿಮೆಂಟು, ಬಟ್ ನಿನಗೆ ಕ್ಯಾ ಕ್ಯಾಲ್ಕುಲೇಷನ್ ಗೊತ್ತಿಲ್ಲ. ಸೊ ನಾನು ಹೇಳೋದು ಕೇಳಿಸ್ಕೊ ಅಷ್ಟೇ. ಇಪ್ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಅಂದ್ಬಿಟ್ಟು ಏನೇನೋ ತೊಗೊತಾ ಇರ್ಬೇಡ.
ನೋಡಿ, ಇದಕ್ಕೆ ಗಂಡ ಜೊತೆ ಬರಬಾರ್ದು. ಸುಮ್ಮನೆ ನಡಿ. ಶಾರುಖ್ ಖಾನ್ ಪರ್ಫ್ಯೂಮ್ ಎಲ್ಲ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿಗೆ ಬರಲ್ಲ.
ಶಾರುಖ್ ಖಾನ್ ಬಂದು ಇಲ್ಲಿ ಇಸ್ಕೊಂತಾನೆ ಅಂತ ಅನ್ಕೊಂಡಿದ್ಯಾ?
ನಿಂಗೆ ಗೊತ್ತಾ, ಇಲ್ಲೇ ಬರೋದು.
ಅಯ್ಯೋ, ಯಾರು ಗುರು ಇವಳು?
ಒಂದು ಫೋಟೋ ತೋರಿಸಿದ್ದೆ ನಾನು.
ಸರಿ ಬಿಡು, ಅದು ಇಸ್ಕೊಂಡಿದ್ದಕ್ಕೆ ಅಟ್ಲೀಸ್ಟ್ ನಮಗೆ ಚೇಂಜ್ ಸಿಕ್ತು. ನನ್ನ ಹತ್ರ ಹಂಡ್ರೆಡ್ ಡಿನಾಮಿನೇಷನ್ಸ್ ಅಷ್ಟೇ ಇದೆ, ಹಂಡ್ರೆಡು ಫೈವ್ ಹಂಡ್ರೆಡ್ಸು. ಸೊ ಈಗ ಫಿಫ್ಟಿ ಇದೆ, ಟೆನ್ನು ಇದೆ, ಚೇಂಜ್ಗೆ ಸರಿ ಹೋಯ್ತು.